ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಸರ್ಕಾರದ ಅವೈಜ್ಞಾನಿಕ ಶಿಕ್ಷಣ ನೀತಿಗೆ,
ಧಿಕ್ಕಾರ ಧಿಕ್ಕಾರ.
ಕನ್ನಡ ಪಕ್ಷದ ಹೋರಾಟಕ್ಕೆ
ಜಯವಾಗಲಿ ಜಯವಾಗಲಿ.
ಕನ್ನಡ ಪಕ್ಷದ ಹೋರಾಟಕ್ಕೆ
ಜಯವಾಗಲಿ ಜಯವಾಗಲಿ.
ರಾಜ್ಯ ಸರ್ಕಾರದ ಅವೈಜ್ಞಾನಿಕ ಶಿಕ್ಷಣ ನೀತಿಗೆ,
ಧಿಕ್ಕಾರ ಧಿಕ್ಕಾರ.
ಶಾಲಾ ಮಕ್ಕಳ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಶಾಲಾ ಮಕ್ಕಳ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು. ಬಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ರಪ್ಪಂದಂತೆ ಸರ್ಕಾರ.
ರಾಜ್ಯ ಸರ್ಕಾರದ ವೈಜ್ಞಾನಿಕ ಶಿಕ್ಷಣ ನೀತಿಗೆ,
ಧಿಕ್ಕಾರ ಧಿಕ್ಕಾರ.
ರಾಜ್ಯ ಸರ್ಕಾರದ ವೈಜ್ಞಾನಕ್ಕೆ, ಕನ್ನಡ ಪಕ್ಷದ ಹೋರಾಟಕ್ಕೆ,
ಧಿಕ್ಕಾರ ಧಿಕ್ಕಾರ. ಜಯವಾಗಲಿ ಜಯವಾಗಲಿ.
ಕನ್ನಡ ಪಕ್ಷದ ಹೋರಾಟಕ್ಕೆ
ಹೋರಾಟಕ್ಕೆ ಮುಂದಾಗಿ,
ಶಾಲಾ ಮಕ್ಕಳ ಪೋಷಕರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ, ಹೋರಾಟಕ್ಕೆ ಮುಂದಾಗಿ,
ಸಮಸ್ತ ಕನ್ನಡಿಗರೇ ಒಂದಾಗಿ,
ಹೋರಾಟಕ್ಕೆ ಮುಂದಾಗಿ. ಸರ್ಕಾರಕ್ಕೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ದುರಹಂಕಾರಿ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಮಧು ಬಂಗಾರಪ್ಪನಿಗೆ, ದುರಹಂಕಾರಿ ಪ್ರಾಥಮಿಕ ಪ್ರೌಢ ಶಿಕ್ಷಣ ಮಧು ಬಂಗಾರಪ್ಪನಿಗೆ ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು. ಇವತ್ತು ಏನು ಈ ರಾಜ್ಯ ಸರ್ಕಾರ ಶಾಲಾ ಶಿಕ್ಷಣ ನೀತಿಯನ್ನು ಏನು ಜೂನ್ ಒಂದಕ್ಕೆ ಕಡ್ಡಾಯವಾಗಿ ಆರು ವರ್ಷ ತುಂಬಿರೋ ಮಕ್ಕಳನ್ನ ಮಾತ್ರ ಶಾಲೆಗೆ ಸೇರಿಸ್ಕೋತೀವಿ, ಅದರಲ್ಲಿ ಆರು ವರ್ಷ ಕಡಿಮೆ ಒಂದು ದಿನ ಇರ್ಬೋದು, ಎರಡು ದಿನ ಇರ್ಬೋದು, ವಾರ ಇರ್ಬೋದು, ಹದಿನೈದು ದಿವಸ ಇರ್ಬೋದು, ಇಪ್ಪತ್ತು ದಿವಸ ಇರ್ಬೋದು, ಯಾವುದೇ ಕಾರಣಕ್ಕೂ ಸಹ ನಾವು ದಾಖಲಾತಿಯನ್ನು ಮಾಡಿಕೊಡಲ್ಲ ಅಂತಕ್ಕಂಥ ವಿಚಾರವನ್ನು ಈಗಾಗಲೇ ರಾಜ್ಯಾದ್ಯಂತ ಏನು ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳು ಇವೆಲ್ಲವೂ ಸಹ ಈಗಾಗಲೇ ಶಾಲಾ ಪ್ರವೇಶನ ನಿರ್ಬಂಧಿಸಿದ್ದೇವೆ. ಈಗಾಗಲೇ ಮಕ್ಕಳು L K G U K G ಅಂಗನವಾಡಿಯಲ್ಲಿ ಇರ್ತಕ್ಕಂಥ ಮಕ್ಕಳು L K G U K G ಮುಗಿಸಿ ಈಗಾಗಲೇ ಒಂದನೇ ತರಗತಿಗೆ ಹೋಗಬೇಕಾಗಿದೆ ಅವರು. ಇವತ್ತು ಅವರು ಮತ್ತು ಅವರ ಪೋಷಕರು ಈ ರಾಜ್ಯದಲ್ಲಿ ಕನಿಷ್ಠ ಐದರಿಂದ ಆರು ಲಕ್ಷ ಮಕ್ಕಳು ಮತ್ತು ಅವರು ಸಂಬಂಧಪಟ್ಟಂಥ ಪೋಷಕರು ಇವತ್ತು ತುಂಬ ತೊಳ ತೊಳಲಾಟದಲ್ಲಿದ್ದಾರೆ, ತುಂಬಾ ಸಂಕಷ್ಟದಲ್ಲಿದ್ದಾರೆ. ಈ ವಿಚಾರವನ್ನು ಸಂಬಂಧಪಟ್ಟ ಏನು ನಮ್ಮ ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಇದಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ, ಏನೂ ಇಲ್ಲ. ಈಗಾಗಲೇ ಈ ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳು ಇವತ್ತು ರಾಜ್ಯ ಸರ್ಕಾರದ ಮೇಲೆ ದಿನೇ ದಿನೇ ದಿನಕ್ಕೊಂದು ಹಗರಣಗಳು ಅವ್ರ ಮೇಲೆ ಬರ್ತಾ ಇದ್ದಾವೆ. ಅದೇ ರೀತಿ ಇವತ್ತು ಶಿಕ್ಷಣ ನೀತಿನೂ ಸಹ ಇವತ್ತು ಬಡವ ಬಡವರು ಮತ್ತು ಈ ರಾಜ್ಯದ ಮಕ್ಕಳ ಮೇಲೆ ಏರ್ತಾ ಇರೋದ್ರಿಂದ ಇಡೀ ರಾಜ್ಯದ ಸುಮಾರು ನಾಲ್ಕೈದು ಲಕ್ಷ ಮಕ್ಕಳಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಸಂಬಂಧಪಟ್ಟ ಪೋಷಕರು ಏನು ಉನ್ನ ಈ ಶಿಕ್ಷಣ ಮಂತ್ರಿ ಮಧು ಮಧು ಬಂಗಾರಪ್ಪ ಅಂತಕ್ಕಂಥವ್ರು ಇದ್ದಾರೆ, ಅವ್ರ ಹತ್ರ ಹೋಗಿ ಕೇಳ್ಕೊಂಡಿದ್ದೀವಿ, ಕೇಳ್ಕೊಂಡಿದ್ದಾರೆ. ಈಗಾಗಲೇ ನಾವು ಶಾಲಾ ಮಕ್ಕಳನ್ನ ಪ್ರವೇಶ ಪ್ರಾರಂಭ ಆಗ್ತಾ ಇದೆ, ಎಲ್ಲ ಸೇರಿಸ್ಕೋತಾ ಇದ್ದಾರೆ. ನಮಗೆ ತುಂಬ ಸಂದಿಗ್ಧ ಸ್ಥಿತಿ ಇದೆ. ಇವತ್ತು ಯು ಕೆ ಜಿ ಮುಗಿಸಿ ಮತ್ತೆ ಇನ್ನೊಂದು ಸರಿ ಅದೇ ಶಾಲೆಯಲ್ಲಿ ಮತ್ತೆ ಯು ಕೆ ಜಿ ಓದಬೇಕಾದ್ರೆ ಮಗು ಮನಸ್ಥಿತಿ ಏನಾಗ್ತೈತೆ ಮತ್ತು ಪೋಷಕರ ಪರಿಸ್ಥಿತಿ ಏನಾಗ್ತೈತೆ, ಇದನ್ನೆಲ್ಲ ಗಮನಿಸಬೇಕು ರಾಜ್ಯ ಸರ್ಕಾರ.
ಈ ರಾಜ್ಯ ಸರ್ಕಾರದ ಅವೈಜ್ಞಾನಿಕವಾದಂಥ ಶಿಕ್ಷಣ ನೀತಿ, ಇದ್ರ ಜೊತೆ ಒಳಗೆ ಕೇಂದ್ರ ಸರ್ಕಾರದ್ದು ಸಹ ಅವೈಜ್ಞಾನಿಕವಾದ ನೀತಿನೇ. ಏನು ಸಾವಿರದ ಒಂಬೈನೂರ ಎಂಬತ್ಮೂರು ಶಿಕ್ಷಣ ಕಾಯ್ದೆ ಏನಿತ್ತು ಅದರ ಪ್ರಕಾರ ಐದು ವರ್ಷ ಹತ್ತು ತಿಂಗಳ ತುಂಬಿದ ಮಗು ಒಂದನೇ ತರಗತಿಗೆ ಸೇರಿಸುವಂಥ ಅವಕಾಶ ಇತ್ತು. ಅದೇ ರೀತಿ ಏನು ಖಾಸಗಿ ವಿದ್ಯಾಸಂಸ್ಥೆಗಳು ಪ್ರಾರಂಭವಾದವು, ಮೂರು ವರ್ಷ ಹತ್ತು ತಿಂಗಳಿಗೆ ಎಲ್ ಕೆ ಜಿಗೆ ಪ್ರವೇಶ ಪಡಿಬೋದು ಮಕ್ಕಳು ಅಂತೇಳ್ಬಿಟ್ಟು ಕಾನೂನು ಮಾಡಿದ್ರು. ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೇಂದ್ರ ಸರ್ಕಾರ ಒಂದು ಕಾನೂನನ್ನು ಮಾಡ್ತು, ಆರ್ ಟಿ ಇ. ಆ ಪ್ರಕಾರ ಮಕ್ಕಳ ಶಿಕ್ಷಣ ಕಾಯ್ದೆ ಹಕ್ಕು ಎರಡು ಸಾವಿರದ ಹನ್ನೆರಡರ ಪ್ರಕಾರ ಐದು ವರ್ಷ ಐದು ತಿಂಗಳಿಗೆ ಒಂದನೇ ತರಗತಿಗೆ ಮಕ್ಕಳು ಪ್ರವೇಶವನ್ನು ಪಡೆಯಬಹುದು ಅಂತೇಳಿ, ಮತ್ತು ಎಲ್ ಕೆ ಜಿಗೆ ಸೇರಿಸುವಂಥ ಮಕ್ಕಳು ಮೂರು ವರ್ಷ ಐದು ತಿಂಗಳಿಗೆ ಪ್ರವೇಶ ಪಡಿಬೋದು ಅಂತೇಳ್ಬಿಟ್ಟು ಒಂದು ಕಾನೂನನ್ನು ಮಾಡಿದ್ರು. ಅದರ ಅಡಿಯಲ್ಲಿ ಇವತ್ತು ಲಕ್ಷಾಂತರ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ವರದಿಯಾಗಿರುವಂಥ ಪ್ರಕಾರ ಐದು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಆ ಮೂರು ವರ್ಷ ಐದು ತಿಂಗಳು, ಐದು ವರ್ಷ ಐದು ತಿಂಗಳು, ಮೂರು ವರ್ಷ ಹತ್ತು ತಿಂಗಳು, ಐದು ವರ್ಷ ಹತ್ತು ತಿಂಗಳಿಗೆ ಪ್ರವೇಶವನ್ನು ಪಡೆದಿವೆ. ಕೇಂದ್ರ ಸರ್ಕಾರ ಒಂದು ಕಾನೂನನ್ನು ಮಾಡ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಮಾಡಿ ಆರು ವರ್ಷಗಳ ಜೂನ್ ಒಂದಕ್ಕೆ ಆರು ವರ್ಷಗಳು ಸಂಪೂರ್ಣವಾಗಿ ತುಂಬಿದ ಮಕ್ಕಳಿಗೆ ಮಾತ್ರ ಪ್ರವೇಶ ಒಂದನೇ ತರಗತಿಗೆ. ಅದೇ ರೀತಿ ನಾಲ್ಕು ವರ್ಷ ತುಂಬಿರುವ ಮಕ್ಕಳಿಗೆ ಎಲ್ ಕೆ ಜಿಗೆ ಸೇರಿಸಬೇಕು ಅಂತೇಳಿ ಒಂದು ಕಾನೂನು ಮಾಡ್ತು. ಆಗ ನಮ್ಮ ರಾಜ್ಯದಲ್ಲಿ ವಿರೋಧವನ್ನು ವ್ಯಕ್ತ ಮಾಡಿದಂತ ಅವರು ಇವತ್ತು ಆಡಳಿತವನ್ನು ಮಾಡ್ತಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಸಹ ಅವತ್ತು ವಿರೋಧವನ್ನು ಮಾಡಿ, ಪೋಷಕರು ಸಹ ವಿರೋಧವನ್ನು ಮಾಡಿ ಅದನ್ನು ತಡೆದಿದ್ರು. ಕೇಂದ್ರ ಸರ್ಕಾರ ಅವತ್ತು ಕಾನೂನನ್ನು ಮಾಡಿದಾಗ ಇಲ್ಲಿ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿತ್ತು, ಅಥವಾ ಅಸ್ತಿತ್ವದಲ್ಲಿತ್ತು. ಅವತ್ತು ಒಪ್ಕೊಂಡ್ಬಿಟ್ರು ರಾಜ್ಯ ಸರ್ಕಾರದವರು. ಅವತ್ತು ಏನು ಈಗ ಈ ಕಾಂಗ್ರೆಸ್ ಇವತ್ತು ವಿರೋಧ ಪಕ್ಷದಲ್ಲಿತ್ತು, ಬಾಯ್ ಬಾಯ್ ಬಡ್ಕೊಂಡ್ರು ಜೆ ಡಿ ಎಸ್ನವರು ಕಾಂಗ್ರೆಸ್ನವರೆಲ್ಲ, ಮಕ್ಕಳಿಗೆ ಪೋಷಕರಿಗೆ ಅಷ್ಟು ತೊಂದರೆ ಆಗ್ತೈತೆ, ಇಷ್ಟು ತೊಂದರೆ ಆಗ್ತೈತೆ ಅಂತ. ಆದ್ರೆ ಇವತ್ತು ಅವ್ರ ಪ್ರಣಾಳಿಕೆ ಒಳಗೂ ಸೇರಿಸಿದ್ರು, ಶಿಕ್ಷಣ ನೀತಿಯನ್ನು ನಾವು ಸಡಿಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದು ಇವತ್ತು ಅವರೇ ಅಧಿಕಾರಕ್ಕೆ ಬಂದವರೇ, ಮತ್ತೆ ಅದೇ ಕಾನೂನನ್ನು ಜಾರಿ ಮಾಡೋದಕ್ಕೆ ಹೊರಟವ್ರೆ. ಇದು ಯಾವ ನ್ಯಾಯ? ಇವತ್ತು ಮೂರು ವರ್ಷ ಐದು ತಿಂಗಳು, ಐದು ವರ್ಷ ಐದು ತಿಂಗಳಿಗೆ ಸೇರ್ಕೊಂಡ್ರಂತ ಮಕ್ಕಳ ಗತಿ ಏನಾಗಬೇಕು? ಅದೇ ಎಸ್ ಎಸ್ ಎಲ್ ಸಿ ಬಂದಾಗ ಅವರು ಪರೀಕ್ಷೆ ಬರೆಯುವಂತ ಸಂದರ್ಭದಲ್ಲಿ ಆರು ವರ್ಷ ಪೂರ್ಣ ಆಗಿದ್ರೆ ಮಾತ್ರ ಹಾಲ್ ಟಿಕೆಟ್ ಅಂತ ಹೇಳ್ತಾರೆ. ಇವರ ಹತ್ತು ತಿ ಹತ್ತು ವರ್ಷಗಳ ವಿದ್ಯಾರ್ಥಿಗಳ ಪರಿಶ್ರಮ ಮಣ್ಣು ಪಾಲು ಮಾಡ್ತಾರೆ. ಇದು ಬೇಕಾ? ಯಾವುದೇ ಕಾರಣಕ್ಕೂ ಇದಾಗಬಾರ್ದು. ಈ ಶಾಲೆಗಳು ನಡೆಸ್ತಿರತಕ್ಕಂಥವರೆಲ್ಲರೂ ಸಹ ರಾಜಕಾರಣಿಗಳೇ, ಬಹುತೇಕ ಎಲ್ಲ ಪಕ್ಷದಲ್ಲಿರೋರು ಸಹ. ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಒಂದೊಂದು ಶಾಲೆಗಳಲ್ಲೂ ಒಂದೊಂದು ಫೀಸ್ ಮಾಡಿದ್ದೀರಾ. ಎಲ್ಲಿಂದ ತರಬೇಕಿದು? ಇದು ಇವತ್ತು ಈ ರಾಜ್ಯ ಸರ್ಕಾರ ಲೂಟಿ ಹೊಡೆಯೋದಕ್ಕೋಸ್ಕರ ಸ್ಥಗಿತ ಮಾಡಿದ್ದಂತಹ ಕಾನೂನನ್ನ, ಶಿಕ್ಷಣ ಕಾಯ್ದೆಯನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜಾರಿ ಮಾಡೋದಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯನವರಲ್ಲಿ ನಾವು ಒಂದು ಪ್ರಶ್ನೆ ಮಾಡಬೇಕಾಗಿದೆ, ಡಿ ಕೆ ಶಿವಕುಮಾರ್ ಅವರಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಸ್ವಾಮಿ, ನೀವು ಆ ಭಾಗ್ಯ ಈ ಭಾಗ್ಯ ಅಂತ ಹೇಳ್ಬಿಟ್ಟು ನೂರೆಂಟು ಭಾಗ್ಯ ಕೊಟ್ರೆ ಕೊಡೋದು ಮುಖ್ಯ ಅಲ್ಲ. ಇವತ್ತು ಶಾಲಾ ಮಕ್ಕಳ ಜೊತೆ ಪೋಷಕರ ಜೊತೆ ಚೆಲ್ಲಾಟ ಆಡ್ತಿದ್ದೀರಲ್ಲ, ಇದು ನಿಮ್ಮನ್ನ ಸುಮ್ಕೆ ಬಿಡೋದಿಲ್ಲ. ನೀವು ಪಂಚ ಗ್ಯಾರಂಟಿ ಕೊಟ್ಟಿರ್ಬೋದು, ನೂರೆಂಟು ಭಾಗ್ಯಗಳನ್ನ ಕೊಟ್ಟಿರ್ಬೋದು, ಉಚಿತವಾದ ಯೋಜನೆಗಳನ್ನ ನೀವು ತಂದಿರ್ಬೋದು. ಆದ್ರೆ ಈ ಕಾನೂನು ಇದೆಯಲ್ಲ, ಈ ಕಾನೂನಿಂದ ನೀವು ನಿಮ್ಮ ಸರ್ಕಾರ ಪತನ ಆಗೋದು ಗ್ಯಾರಂಟಿ ಅನ್ನತಕ್ಕಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಧು ಬಂಗಾರಪ್ಪರೇ, ನಿಮಗೆ ಈ ವೇದಿಕೆ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತೀನಿ. ಪ್ರತಿದಿನ ಅವ್ರಿಗೆ ಊಟಕ್ಕೆ ಅಂತ ಇಷ್ಟು ಅನುದಾನ ಬಿಡ್ತಿರಲ್ಲ ಸ್ವಾಮಿ, ಅದೆಲ್ಲಿ ಹೋಗ್ತಾ ಸ್ವಾಮಿ ದುಡ್ಡು? ಪ್ರತಿದಿನ ನಮ್ಮ ಮಾರ್ಕಂಡ ಬಂದು ಭಿಕ್ಷಾ ಬೇಡಿ ಹುಡುಗರಿಗೆ ಊಟ ಹಾಕ್ತಾ ಇದ್ದಾರೆ, ನಾವು ತರಕಾರಿ ಫ್ರೀ ಕೊಡ್ತಾ ಇದೀವಿ ಸ್ವಾಮಿ. ಮಾಸ್ಟರ್ ಮೊನ್ನೆ ಅದೇ ಮಾತು ಕೇಳಿದ್ದೀನಿ ನಾನು, ಏನ್ರಿ ಮಾಸ್ಟರ್ ಇಷ್ಟು ದುಡ್ಡು ಬರುತ್ತೆ ಸರ್, ದುಡ್ಡು ಬರಲ್ಲ ಸರ್, ನಾವು ಹುಡುಗರು ಊಟ ಹಾಕ್ಬೇಕು ಅಂತ ಕೇಳ್ತಾರೆ. ಇದೆಲ್ಲೋತಾಯಿ ಸ್ವಾಮಿ ದುಡ್ಡು? ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ ವೇದಿಕೆ ಮುಖಾಂತರ.
ಮತ್ತು ಮಧು ಬಂಗಾರಪ್ಪನವರೇ, ನಿಮಗೆ ತರಬೇತಿ ಏನಾದರೂ ಅವಶ್ಯಕತೆ ಇದ್ರೆ ಖಂಡಿತ ಬನ್ನಿ, ನಾವು ನಿಮಗೆ ತರಬೇತಿ ಕೊಡ್ತೇವೆ. ನಮ್ಮ ಹತ್ರ ತರಬೇತಿ ತಗೊಂಡೋಗಿ ಈ ರಾಜ್ಯದ ಶಿಕ್ಷಣ ನೀತಿಯನ್ನು ಬದಲಾವಣೆ ಮಾಡಿ ನೀವು ಅಂತೇಳಿ ಈ ಮೂಲಕ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಬಂಗಾರಪ್ಪನವರು ಮ- ಮುಖ್ಯಮಂತ್ರಿ ಆದಾಗ ಈ ಕಾವೇರಿ ವಿಚಾರದಲ್ಲಿ ಕಟ್ಟು ನಿರ್ಧಾರ ತಗೊಂಡ್ರು. ಅದು ಆ ಟೈಮಲ್ಲಿ ಏನು ಅಂತ ಹೇಳಿದ್ರೆ, ತಮಿಳ್ನಾಡಿಗೆ ಕಾವೇರಿ ನೀರು ಬಿಡ್ಕೂಡ್ದು ಅಂತೇಳಿ, ನನ್ನ ಮುಖ್ಯಮಂತ್ರಿ ಸ್ಥಾನ ಹೋದ್ರೂ ಪರವಾಗಿಲ್ಲ, ನಾನು ಮಾತ್ರ ನೀರು ಬಿಡೋದಿಲ್ಲ ಅಂತೇಳಿ. ಅಂಥ ಹೋರಾಟಗಾರನ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ಮಧು ಕುಮಾರ್ ಬಂಗ ಬಂಗಾರಪ್ಪನವರು ಯಾಕೆ ಇಂಥ ಇಂಥ ಯೋಚನೆ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕಾಗಿ ಇದನ್ನ ಎಚ್ಚರಿಕೆ ಕೊಡ್ತಾ ಎಚ್ಚರಿಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಇದು ನೀವೇನು ಮಾಡಿದ್ದೀರಾ ಅದನ್ನ ಕೂಡಲೇ ಹಿಂದೆ ಹಿಂದೆ ಪಡೀಬೇಕು. ಮುಂದೆ ಇದ್ದಂತಹ ಐದು ವರ್ಷದ ಹತ್ತು ತಿಂಗಳು ಅದನ್ನೇ ಜಾರಿಯಲ್ಲಿರಬೇಕು ಅಂತೇಳಿ ನನ್ನ ಮಾತು.
ಇವತ್ತು ಎಷ್ಟೋ ಬಡ ಮಕ್ಕಳು, ಇವತ್ತು ನಾವೆಲ್ಲ ಆಲೋಚನೆ ಮಾಡ್ತಿದ್ವಿ, ಹಿಂದೆ ಎಷ್ಟು ಜನ ಮಕ್ಕಳು ಅಂದ್ರೆ ಐದ್ ಜನ, ಆರ್ ಜನ, ಏಳು ಜನ, ಎಂಟು ಜನ ಇದ್ರು. ಇವತ್ತು ಒಂದು ಮನೆಗೆ ಒಂದು ಅಥವಾ ಎರಡು, ಎರಡಿದ್ರೆ ಹೆಚ್ಚು ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ವರ್ಷದಲ್ಲಿ ಅವರಿಗೆ ಕೊಡಿಸ್ಲಿಲ್ಲ ಅಂತಂದಾಗ ಆ ಮಕ್ಕಳು, ಈಗ ನಮ್ಮ ಗುರುರಾಜ್ರವರು ಏನು ನಮ್ಮ ಗುರುರಾಜ್ ಹೇಳ್ತಿದ್ರು, ಕೇವಲ ಎಂಟು ತಿಂಗಳಿಗೆ ನನ್ನ ಒಂದು ಸರ್ಕಾರಿ ಉದ್ಯೋಗ ಹೋಯ್ತು ಅಂತ. ಈ ರೀತಿಯ ಒಂದು ಉದ್ಯೋಗದ ವನ್ನ ಕಳ್ಕೊಳ್ಳುವಂತ ಲಕ್ಷಾಂತರ ಮಂದಿ ಮುಂದೆ ನಮಗೆ ಸಿಗ್ತಾರೆ. ಆದಾಗ್ಯೂ ಕೂಡ ಇವತ್ತು ಆ ಅಪ್ಪ ಅಮ್ಮದಿರು ಎಷ್ಟು ವಿದ್ ಏನೇ ಆಗ್ಲಿ, ಎಷ್ಟೇ ಕಷ್ಟ ಬರ್ಲಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಿರ್ತಾರೆ. ಅಂತ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ನೀವು ತಾರತಮ್ಯ ವಹಿಸ್ತಿದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಕೂಡ ನಾಚಿಕೆ ಆಗ್ಬೇಕು. ಏನು ಬಂಗಾರಪ್ಪನವರ ಕೇವಲ ಎರಡು ಎರಡು ಪರ್ಸೆಂಟ್ ನಿಮ್ಗೇನಾದ್ರೂ ಆ ಕಿಂಚಿತ್ತು ಒಂದು ಅವಲೋಕನ ಮಾಡ್ಕೊಂಡು ಜನರ ಬಗ್ಗೆ ಕಾಳಜಿ ಇದ್ರೆ ಈ ಕೂಡಲೇ ನೀವು ಆ ವಯಸ್ಸಿನ ಅಂತರವನ್ನ ಬದಲಾಯಿಸಿ ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸವನ್ನ ಮಾಡುವಂತ, ಅವರ ಒಂದು ಕಲಿಯುವಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು.
ಅವೈಜ್ಞಾನಿಕ ನೀತಿಯ ವಿರುದ್ಧವಾಗಿ ನಮ್ಮ ಕನ್ನಡ ಪಕ್ಷ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಇವತ್ತು ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ ಶಿಕ್ಷಣ ಅಧಿಕಾರಿಗಳಿಗೆ. ದಯವಿಟ್ಟು ಶಿಕ್ಷಣ ಅಧಿಕಾರಿಗಳು ಕೂಡಲೇ ಇದು ರಾಜ್ಯ ಸರ್ಕಾರಕ್ಕೆ ತಲುಪಿಸ್ಬೇಕು. ರಾಜ್ಯ ಸರ್ಕಾರ ಏನಾದರೂ ಈ ಅವೈಜ್ಞಾನಿಕ ನೀತಿಯನ್ನ ವಾಪಸ್ ಪಡೆದೇ ಹೋದ್ರೆ ಯಾವುದೇ ಕಾರಣಕ್ಕೂ ಹೋರಾಟಗಳು ಇನ್ನ ನಿಲ್ಸಲ್ಲ, ಹೆಚ್ಚು ಆಗ್ತದೆ. ಆದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳು ಕೂಡ ಇದನ್ನು ಗಮನ ಹರಿಸ್ಬೇಕು. ಯಾಕೆ ಅಂದ್ರೆ ಇದು ಪೋಷಕರು, ರಾಜ್ಯದ ಪೋಷಕರು ಕೂಡ ಆತಂಕದಲ್ಲಿದ್ದಾರೆ. ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕು.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.